ಎಲ್ಲ ಆತ್ಮಬಂಧುಗಳಿಗೆ ನಿಮ್ಮ ಸ್ನೇಹಿತೆ ಮಂಗಳಾ ಹೆಗಡೆ ಮಾಡುವ ಸಪ್ರೇಮ ವಂದನೆಗಳು. ಕಗ್ಗ ಸಮರ್ಪಣಾ ವೇದಿಕೆ ಆಯೋಜಿಸುತ್ತಿರುವ ಕಗ್ಗ ಸಪ್ತಾಹ ಕಾರ್ಯಕ್ರಮಕ್ಕೆ ಎಲ್ಲ ಆತ್ಮೀಯರಿಗೂ ಸ್ವಾಗತ, ಸುಸ್ವಾಗತ. ಪ್ರಪ್ರಥಮವಾಗಿ ನಮ್ಮ ಪರಮ ಪೂಜ್ಯ ಸನ್ಮಾನ್ಯ ಡಿ ವಿ ಗುಂಡಪ್ಪನವರ ಚರಣಾರವಿಂದಗಳಿಗೆ ವಂದಿಸುತ್ತಾ, ಇಂದು ನಾನು ಅವರು ರಚಿಸಿರುವ ಮಂಕುತಿಮ್ಮನ ಕಗ್ಗದ ಮುಕ್ತಕ ಮುಕ್ತಕದ ಒಂದು ಸಂಖ್ಯೆ ಆರುನೂರ ಎಪ್ಪತ್ತೇಳು. ಈ ಒಂದು ಮುಕ್ತಕದಲ್ಲಿ ಡಿ ವಿ ಜಿಯವರು ಏನು ಹೇಳ್ತಾರೆ ಅಂದರೆ, ಇದೊಂದು ಉದಾಹರಣೆ ಮುಖಾಂತರ ಹೇಳ್ತಾರೆ. ಎಷ್ಟು ನೀನು ಊಟ ಮಾಡಿದ್ರೂ ನಿನ್ನ ಮೈಗೆ ಹಿಡಿಯೋದು ಒಂದು ಮುಷ್ಟಿಯಷ್ಟು ಮಾತ್ರ, ಮಿಕ್ಕುವಂಥದ್ದೆಲ್ಲ ಕಸ ಆಗುತ್ತೆ. ಹಾಗಾಗಿ ನೀನು ಎಷ್ಟು ಗಳಿಸಿದ್ರೂ ಕೂಡ ಅದು ಎಷ್ಟು ನಿನಗೆ ಬಳಸಲಿಕ್ಕಾಗತ್ತೋ ಅಷ್ಟೇ ಸಿಗುವಂಥದ್ದು. ಹಾಗಾಗಿ ಬರೀ ಗಳಿಕೆಯ ಹಿಂದೆ ಪ್ರಯತ್ನ ಮಾಡ್ತಾ ಹೋಗಬೇಡ ಅಂತ ಈ ಒಂದು ಮುಕ್ತಕದ ಮುಖಾಂತರ ನಮಗೆ ತಿಳಿಸ್ಕೊಡ್ತಾರೆ. ಈ ಮುಕ್ತಕ ಹೀಗಿದೆ. ಎಷ್ಟು ನೀನುಂಡರೇನ್ ಪುಷ್ಟಿ ಮೈಗಾಗುವುದು, ಹೊಟ್ಟೆ ಜೀರ್ಣಿಸುವಷ್ಟೇ ಮಿಕ್ಕುದೆಲ್ಲ ಕಸ. ಎಷ್ಟು ನೀನುಂಡರೇನ್ ಪುಷ್ಟಿ ಮೈಗಾಗುವುದು, ಹೊಟ್ಟೆ ಜೀರ್ಣಿಸುವಷ್ಟೇ ಮಿಕ್ಕುದೆಲ್ಲ ಕಸ. ಎಷ್ಟು ಗಳಿಸಿಟ್ಟೊಡೆ ನಿನಗೆ ದಕ್ಕುವುದೆಷ್ಟು, ಎಷ್ಟು ಗಳಿಸಿಟ್ಟೊಡೆ ನಿನಗೆ ದಕ್ಕುವುದೆಷ್ಟು, ಮುಷ್ಟಿ ಪಿಷ್ಟವು ತಾನೇ ಮಂಕುತಿಮ್ಮ, ಮಂಕುತಿಮ್ಮ. ಎಷ್ಟು ನೀನುಂಡರೇನ್ ಪುಷ್ಟಿ ಮೈಗಾಗುವುದು. ಫ್ರೆಂಡ್ಸ್ ನೋಡಿ, ಎಷ್ಟು ಚೆನ್ನಾಗಿ ಇದರಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಅಂದರೆ, ಎಷ್ಟು ಬೇಕಾದ್ರೂ ಊಟ ಮಾಡ್ಬೋದು. ನಾವು ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಅಂತ ಮೂರು ಮೂರು ಹೊತ್ತು, ನಾಲ್ಕು ನಾಲ್ಕು ಹೊತ್ತು ನಾವು ಊಟ ಮಾಡ್ತೀವಿ. ಬಟ್ ಎಷ್ಟು ಊಟ ಮಾಡಿದ್ರೂ ಅದನ್ನು ನಿನಗೆ ಜೀರ್ಣಿಸ್ಕೊಳಕ್ಕಾಗತ್ತಾ? ನಿನ್ನ ಕೈಲಿ ಎಷ್ಟು ಜೀರ್ಣಿಸ್ಕೊಳಕ್ಕೆ ಸಾಧ್ಯನೋ ಅಷ್ಟನ್ನು ಮಾತ್ರ ಜೀರ್ಣಿಸ್ಕೋತೀಯ. ಅದು ಮಾತ್ರ ಪುಷ್ಟಿಯಾಗಿ ನಿನ್ನ ಶರೀರಕ್ಕೆ ಒಂದು ಲಭಿಸತ್ತೆ. ಮಿಕ್ಕುದೆಲ್ಲ ಕಸ ಅಂತ ಹೇಳ್ತಾರೆ. ಜೀರ್ಣಿಸಕ್ಕೆ ಆಗದಲೇ ಇರುವಂಥದ್ದೆಲ್ಲ ಕಸದ ಮುಖಾಂತರ ಶರೀರದಿಂದ ಹೊರಗೆ ಹೋಗುತ್ತೆ. ಅದೇ ರೀತಿ ಎಷ್ಟು ಗಳಿಸಿಟ್ಟೊಡೆ, ಎಷ್ಟಾರು ನೀನು ಗಳಿಸು, ಒಂದು ಮನೆ ಸಾಕಾಗಲ್ಲ ಅಂತ ಎರಡು ಮೂರು ಮನೆ ಮಾಡ್ಕೊಳ್ತೀವಿ. ಒಂದು ಕಾರ್ ಸಾಕಾಗಲ್ಲ ಅಂತ ಎರಡು ಮೂರು ಕಾರ್ ತೊಗೊಳ್ತೀವಿ. ಎಲ್ಲದೂ ನೋಡಿ ಅತಿಯಾಗಿ ನಾವು ಮಾಡ್ಕೊಳ್ತೀವಿ. ಆದರೆ ನಮ್ಮ ಹತ್ರ ನಾಲ್ಕು ಕಾರ್ ಇರ್ಬೋದು, ಬಟ್ ಒಮ್ಮೆ ಒಂದೇ ಕಾರಲ್ಲಿ ಓಡಾಡೋಕ್ಕಾಗುತ್ತೆ ಅಲ್ವಾ? ನಮ್ಮ ಹತ್ರ ಎಷ್ಟೇ ಮನೆಗಳಿರ್ಬೋದು, ನಮಗೆ ಬೇಕಾಗಿರೋದು ಏನು? ಎಷ್ಟು ಜಾಗ? ಒಂದು ಆರು ಅಡಿ ನಾಲ್ಕು ಅಡಿ ಜಾಗ ಅಷ್ಟೇ ಬೇಕಾಗಿರೋದು. ಆದರೆ ಇದನ್ನು ಡಿ ವಿ ಜಿಯವ್ರು ಏನು ಹೇಳ್ತಾರೆ ಕೇಳಿದ್ರೆ, ಎಷ್ಟು ಗಳಿಸೋಕೆ ನೀನು ಪ್ರಯತ್ನ ಮಾಡಿದ್ರೂ ಕೂಡ ನಿನಗದು ದಕ್ಕೋದಿಲ್ಲ. ಎಷ್ಟು ದಕ್ಕಬೇಕೋ ಅಷ್ಟೇ ದಕ್ಕುತ್ತೆ. ನಾವು ನಮ್ಮ ಮಕ್ಕಳಿಗೆ ಮೊಮ್ಮಕ್ಕಳಿಗೆ ನೂರಾರು ತಲೆಮಾರಿಗೆ ಮಾಡುವಷ್ಟು ಆಸ್ತಿನ ನಾವು ಮಾಡಿಡ್ತೀವಿ. ಆದರೆ ಅದನ್ನು ಅನುಭವಿಸ್ಲಿಕ್ಕೆ ನಾವಿರ್ತೀವ? ಅದನ್ನು ಗಳಿಸುವಂಥ ಸಂದರ್ಭದಲ್ಲಿ ನಾವು ಆನಂದವಾಗಿರ್ತೀವ? ಎಷ್ಟು ಪ್ರಯತ್ನ ಮಾಡ್ತೀವಿ, ಊಟ ಮಾಡಲ್ಲ, ತಿಂಡಿ ತಿನ್ನೋಕ್ಕಾಗಲ್ಲ, ಒಂದು ಬಂಧು ಮಿತ್ರರ ಜೊತೆಗೆ ಸಮಯ ಕಳೆಯೋಕ್ಕಾಗಲ್ಲ, ನಮಗಿಷ್ಟ ಆಗಿರೋದನ್ನು ಮಾಡೋಕ್ಕಾಗಲ್ಲ. ಅದು ಎಲ್ಲ ಬಿಟ್ಟು ಬರೀ ಗಳಿಸುವಂಥ ಒಂದು ಪ್ರಯತ್ನ ಮಾಡ್ತೀವಿ. ಬರೀ ಗಳಿಕೆ, ಈಗ ಬರ್ತಾ ಇದೆ ಗಳಿಸ್ಬಿಡೋಣ, ಬರ್ತಾ ಇದ್ದಾಗ ಬಿಟ್ಕೊಳ್ಳೋದು ಬೇಡ ಅಂತ. ಆದರೆ ಮುಂದೆ ಯಾವತ್ತೋ ಒಂದು ದಿನ ನಾನು ಶಾಂತಿ ಅನುಭವ ಮಾಡ್ತೀನಿ, ಎಲ್ಲ ನನ್ನ ಬಂಧು ಮಿತ್ರರ ಜೊತೆಗೆ ಆರಾಮವಾಗಿ ಕಳಿತೀನಿ, ನನಗೆ ಏನೇನು ಬೇಕೋ ಅದನ್ನು ತಿಂತೀನಿ ಅಂತ ಮುಂದೆ ಯಾವತ್ತೋ ಒಂದು ದಿನ ಮಾಡಲಿಕ್ಕಾಗತ್ತಾ? ಇಲ್ಲ. ಅದು ಇನ್ಯಾವತ್ತೋ ಮಾಡೋವಂಥ ಸಂದರ್ಭದಲ್ಲಿ ನಮ್ಮ ಆರೋಗ್ಯನೇ ಚೆನ್ನಾಗಿರಲ್ಲ, ಅಥವಾ ನಮಗೆ ನಮ್ಮ ಪ್ರೀತಿ ಪಾತ್ರನೇ ನಮ್ಮ ಜೊತೆಗಿರೋದಿಲ್ಲ. ಹಾಗಾಗಿ ಇದ್ರ ಮುಖಾಂತರ, ಈ ಒಂದು ಮುಕ್ತಕದ ಮುಖಾಂತರ ಡಿ ವಿ ಜಿಯವರು ಏನು ಹೇಳ್ತಾರೆ ಅಂದರೆ, ಗಮನಿಸು, ಸೂಕ್ಷ್ಮವಾಗಿ ಗಮನಿಸು. ಎಷ್ಟೇ ನೀನು ತಿಂದರೂ ಕೂಡ ಬಗೆ ಬಗೆಯ ಭಕ್ಷ್ಯಗಳನ್ನು ಮಾಡ್ಕೊಂಡು ನೀನು ತಿನ್ಬೋದು, ಆದರೆ ಅದನ್ನು ಜೀರ್ಣಿಸ್ಕೊಳಕ್ಕಾಗಲಿಲ್ಲ ಅಂದರೆ ಅದು ನಿನಗೆ ಮೈಗೆ ಹಿಡಿಯೋದಿಲ್ಲ. ಹಾಗೆ ನೀನು ಎಷ್ಟು ಬೇಕಾದ್ರೂ ಗಳಿಸ್ಬೋದು, ಆದರೆ ಗಳಿಸಿದ್ದನ್ನು ನೀನು ಅನುಭವಿಸ್ಲಿಕ್ಕೆ ಆಗಲಿಲ್ಲ ಅಂದರೆ ಏನು ಪ್ರಯೋಜನ ಅಂತ ಗಳಿಕೆಗೆ? ಏನೂ ಪ್ರಯೋಜನ ಇಲ್ಲ. ಹಾಗಾಗಿ ನಿಜವಾಗ್ಲೂ ಗಳಿಸೋದಾದರೆ ಏನನ್ನು ಗಳಿಸ್ಬೇಕು? ಜನರನ್ನು ಗಳಿಸ್ಬೇಕು, ಜನರ ಪ್ರೀತಿ ವಿಶ್ವಾಸವನ್ನು ಗಳಿಸ್ಬೇಕು. ನಿಜವಾಗ್ಲೂ ಗಳಿಸ್ಬೇಕಾದ್ರೆ ಆ ಭಗವಂತನಲ್ಲಿ ಅಚಲವಾದಂಥ ಶ್ರದ್ಧೆಯನ್ನು ಗಳಿಸ್ಬೇಕು, ನಂಬಿಕೆಯನ್ನು ಗಳಿಸ್ಬೇಕು. ಆ ಒಂದು ಭಗವಂತನಿಗೆ ಶಿರಸಾವಹಿಸಿ ಅವನ ಒಂದು ಚರಣ ಕಮಲಗಳಲ್ಲಿ ನಾವು ನಮ್ಮ ಮನಸ್ಸನ್ನು ನೆಲೆ ನಿಲ್ಲಿಸಬೇಕು. ಸೊ ಇದು ನಿಜವಾಗ್ಲೂ ನಾವು ಗಳಿಸುವಂಥದ್ದು, ಬಂಧು ಮಿತ್ರರಲ್ಲಿ ಪ್ರೀತಿ ವಿಶ್ವಾಸವನ್ನು ಗಳಿಸುವಂಥದ್ದು. ನಮ್ಮ ಶರೀರ ಇದು ಒಂದು ದೇವಾಲಯ ಇದ್ದ ಹಾಗೆ, ಅದನ್ನು ಒಂದು ಆರೋಗ್ಯಪೂರ್ಣವಾಗಿ ಇಟ್ಕೊಳ್ಳೋದ್ರ ಮುಖಾಂತರ ಆ ಆರೋಗ್ಯವನ್ನು ಗಳಿಸುವಂಥದ್ದು.
ಮನಸ್ಸನ್ನು ಸ್ವಾಸ್ಥ್ಯದಿಂದ ಇಟ್ಕೊಳ್ಳೋದ್ರ ಮುಖಾಂತರ ಮಾನಸಿಕ ಆರೋಗ್ಯವನ್ನು ಗಳಿಸುವಂಥದ್ದು. ಸೊ ಇಂಥ ಗಳಿಕೆಯ ಕಡೆಗೆ ನೀನು ಮಹತ್ವ ಕೊಡಬೇಕೇ ಹೊರತು ಸುಮ್ಮನೆ ಒಂದು ಹಣ, ಹೆಸರು, ಕೀರ್ತಿ, ಲಾಭ ಇದ್ರ ಹಿಂದೆ ನೀನು ಓಡ್ತಾ ಹೋದೆ ಅಂದರೆ ಅದು ನಿನಗೆ ದಕ್ಕೋದಿಲ್ಲ. ನೀನು ಎಷ್ಟು ಗಳಿಸಿದ್ರೂ ಕೂಡ ಅದನ್ನು ನೀನು ದಕ್ಕಿಸ್ಕೊಳ್ಳೋಕ್ಕಾಗಲ್ಲ. ನೀನು ಪ್ರಯತ್ನ ಮಾಡ್ತೀಯ, ಅದನ್ನು ಯಾರೋ ಫಲವನ್ನು ಉಣ್ತಾರೆ. ನಾವು ಸುಮ್ಮನೆ ಹಾಗಾಗಿ ನಮ್ಮ ಶಕ್ತಿಗೆ ಮೀರಿ ನಮ್ಮ ಪ್ರಯತ್ನ ಹಾಕಿ ಒತ್ತಡದಿಂದ ಯಾವ ಕೆಲಸವನ್ನು ಮಾಡ್ತಾ ಗಳಿಸುವಂಥ ಅವಶ್ಯಕತೆ ಇಲ್ಲ. ನಿಜವಾಗ್ಲೂ ಏನಾದರೂ ಗಳಿಸ್ಬೇಕು ಅಂದರೆ ಅದು ಆತ್ಮತೃಪ್ತಿ, ನಿನ್ನ ಆತ್ಮಕ್ಕೆ ಒಂದು ಆನಂದ ಸಿಗಬೇಕು, ನಿನಗೆ ಆನಂದ ಸಿಗಬೇಕು, ನಿನ್ನಿಂದ ನಾಲ್ಕು ಜನಕ್ಕೆ ಆನಂದ ಸಿಗಬೇಕು ಅಂತ ಒಂದು ಗಳಿಕೆಯ ಕಡೆಗೆ ಮನಸ್ಸನ್ನು ಕೊಡು ಅಂತ ಹೇಳ್ತಾರೆ. ಫ್ರೆಂಡ್ಸ್, ಇದು ಎಷ್ಟು ಚೆನ್ನಾಗಿದೆ ನೋಡಿ. ಇಂಥ ಒಂದು ಒಂದೊಂದೇ ಮುಕ್ತಕಗಳನ್ನು ನಾವು ಪ್ರತಿದಿನ ಒಂದು ಅವಲೋಕನ ಮಾಡಿಕೊಂಡ್ರೂ ಸಾಕು, ನಮ್ಮ ಒಂದು ಅರಿವಿಗೆ ತಂದುಕೊಂಡು ಅದನ್ನು ಅವಲೋಕನ ಮಾಡಿದ್ರೂ ಕೂಡ ಇಡೀ ದಿನದ ಎಷ್ಟೋ ಕಾರ್ಯಗಳ ಮೇಲೆ ನಮ್ಮ ಗಮನ ಹರಿಯುತ್ತೆ. ಯಾವುದಕ್ಕೆ ಮಹತ್ವ ಕೊಡಬೇಕು, ಯಾವುದಕ್ಕೆ ಮಹತ್ವ ಕೊಡಬಾರ್ದು, ನಿಜವಾಗ್ಲೂ ನಮ್ಮ ಜೀವನದಲ್ಲಿ ಯಾವುದು ಪ್ರಮುಖವಾಗಿರುವಂಥದ್ದು, ನನಗೆ ಯಾವುದು ಬೇಕಾಗಿರುವಂಥದ್ದು ಅನ್ನೋದ್ರ ಕಡೆಗೆ ನಮ್ಮ ಒಂದು ಗಮನ ಹರಿಯುತ್ತೆ. ಅದ್ರ ಕಡೆಗೆ ನಾವು ಒಳಮುಖವಾಗಿ ಹೋಗಲಿಕ್ಕೆ, ಆಲೋಚನೆ ಮಾಡಲಿಕ್ಕೆ ಸಾಧ್ಯ ಆಗುತ್ತೆ. ಈ ರೀತಿಯಾಗಿ ಒಂದು ಅರಿವನ್ನು ಹೆಚ್ಚಿಸುವಂಥ ಈ ಒಂದು ಮುಕ್ತಕಗಳ ಒಂದು ಆರಾಧನೆ ಪ್ರತಿನಿತ್ಯ ಮಾಡೋಣ, ಅದನ್ನು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ ಅಂತ ಹೇಳಿ ಎಲ್ಲರಿಗೂ ಧನ್ಯವಾದ.